ಪೆಟ್ರೋಲ್ ಡೀಸೆಲ್ ಅನ್ನು ನಿಯಮಿತವಾಗಿ ಬಳಕೆ ಮಾಡಿ ನಮ್ಮ ಮುಂದಿನ ತಲೆಮಾರಿಗೆ ಜೋಪಾನ ಮಾಡುವ ಜೊತೆಗೆ ಪರಿಸರ ಸಂರಕ್ಷಣೆಗೆ ಎಥೆನಾಲ್ನಂತಹ ಪರ್ಯಾಯ ಇಂಧನವನ್ನು ಬಳಸಬೇಕು. ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಎಂಬ ಸತ್ಯ ಅರಿಯಬೇಕು ಎಂದು ಕೆಆರ್ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಹುಲಿಮಾನ್ ನಾಗರಾಜು ಮನವಿ ಮಾಡಿದರು. ಜಾಗತಿಕ ತಾಪಮಾನದ ನಿಯಂತ್ರಣವು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ. ಇಂಧನ ಉಳಿತಾಯದ ಪ್ರತಿಫಲವು ನಮ್ಮ ಮುಂದಿನ ತಲೆಮಾರಿಗೆ ಅಗತ್ಯವಾಗಿ ಬೇಕಾಗಿರುವುದರಿಂದ ಇಂಧನ ಉಳಿಸಿ ಪರಿಸರ ಸಂರಕ್ಷಣೆ ಮಾಡುವುದು ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ ಎಂದು ಕೆಆರ್ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಪ್ರಾಂಶುಪಾಲ ಎಚ್ಎಸ್ ನಾಗರಾಜು ಹೇಳಿದರು. ಅವರು ಕೆಆರ್ಪೇಟೆ ಸರ್ಕಾರಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ Bureau of Energy Efficiency, college ತಾಂತ್ರಿಕ ಶಿಕ್ಷಣ ಇಲಾಖೆ, ರಾಜ್ಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ ಇವರ ಸಹಯೋಗದಲ್ಲಿ ಪಂಪ್ ಉಪಕರಣಗಳ ತಂತ್ರಜ್ಞರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಬಿಡಬ್ಲ್ಇ ಸ್ಟಾರ್ ಲೇಬಲ್ ಉಳ್ಳ ಇಂಧನ ದಕ್ಷ ಪಂಪ್ ಉಪಕರಣಗಳ ಬಿಇಇ ಸ್ಟಾರ್ ಲೇಬಲ್ ಉಳ್ಳ ಇಂಧನ ದಕ್ಷ ಪಂಪ್ ಉಪಕರಣಗಳ ಕುರಿತು ತರಬೇತಿ ಮತ್ತು ಜಾಗೃತಿ ಕಾರ್ಯಕ್ರಮವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು. ನಮಗೆ ದೊರೆಯುತ್ತಿರುವ ಪೆಟ್ರೋಲ್, ಡೀಸೆಲ್ ಸೇರಿದಂತೆ ನೈಸರ್ಗಿಕ ಅನಿಲವನ್ನು ಯಥೇಚ್ಛವಾಗಿ ಬಳಸುತ್ತಿರುವುದರಿಂದ ವಾಹನಗಳಿಂದ ಹೊರಬರುವ ಹೊಗೆಯಿಂದ ಪರಿಸರಕ್ಕೆ ಹಾನಿಯಾಗುವ ಜೊತೆಗೆ ಜಾಗತಿಕ ತಾಪಮಾನದಲ್ಲಿ ವ್ಯತ್ಯಯ ಉಂಟಾಗುವ ಜೊತೆಗೆ ಬಿಸಿಲಿನ ಧಗೆಯು ಹೆಚ್ಚಾಗಿ ಜೀವನ ನಡೆಸುವುದೇ ದುಸ್ತರವಾಗುತ್ತಿದೆ. ನೈಸರ್ಗಿಕವಾಗಿ ನಮಗೆ ದೊರೆಯುತ್ತಿರುವ ಪೆಟ್ರೋಲ್, ಡೀಸೆಲ್ ಇಂಧನವು ಖಾಲಿಯಾಗುತ್ತಿರುವುದರಿಂದ ನಾವು ನವೀಕರಿಸಬಹುದಾದ ಇಂಧನಗಳ ಮೊರೆ ಹೋಗುವುದು ಅನಿವಾರ್ಯವಾಗಿದೆ. ಪೆಟ್ರೋಲ್ಗೆ ಪರ್ಯಾಯವಾಗಿ ಎಥೆನಾಲ್ ಸೇರಿದಂತೆ ಬ್ಯಾಟರಿ ಚಾಲಿತ ಸ್ಕೂಟರ್ ಹಾಗೂ ಕಾರುಗಳನ್ನು ಬಳಸುವ ಮೂಲಕ ಪೆಟ್ರೋಲ್, ಡೀಸೆಲ್ ಬಳಕೆಯನ್ನು ಕಡಿಮೆ ಮಾಡಬೇಕು. ಜಲವಿದ್ಯುತ್ ಶಕ್ತಿಗೆ ಪರ್ಯಾಯವಾಗಿ ಸೋಲಾರ್ ಶಕ್ತಿಯ ಬಳಕೆ ಮಾಡುವ ಮೂಲಕ ಅನಗತ್ಯ ವೆಚ್ಚವನ್ನು ತಡೆಯಲು ಮುಂದಾಗಬೇಕು ಎಂದು ಮನವಿ ಮಾಡಿದ ಪ್ರಾಂಶುಪಾಲ ನಾಗರಾಜು, ಈ ಬಗ್ಗೆ ಶ್ರೀಸಾಮಾನ್ಯರಿಗೆ ಅರಿವಿನ ಜಾಗೃತಿ ಮೂಡಿಸುವ ಮೂಲಕ ವಿದ್ಯುತ್ ಉಳಿತಾಯ ಸೇರಿದಂತೆ ಪೆಟ್ರೋಲ್, ಡೀಸೆಲ್ ಉಳಿತಾಯದ ಬಗ್ಗೆ ಮಾಹಿತಿ ನೀಡಿ ಇಂಧನ ಉಳಿತಾಯದ ಪ್ರತಿಫಲವು ನಮ್ಮ ಮುಂದಿನ ಪೀಳಿಗೆಗೆ ದೊರೆಯುವಂತಾಗಬೇಕು. ಅನಗತ್ಯವಾಗಿ ವಾಹನಗಳನ್ನು ಬಳಸದೆ ಇಂಧನ ಉಳಿಸುವ ಮೂಲಕ ಪರಿಸರದ ಸಂರಕ್ಷಣೆಗೆ ಪಣ ತೊಡಬೇಕು. ಮನೆಗೆರಡು ಮರಗಳು ಊರಿಗೊಂದು ತೋಪು ಎಂಬ ಹಿರಿಯರ ನಾಣ್ಣುಡಿಯನ್ನು ನಿಜ ಮಾಡಿ ಪರಿಸರ ಪ್ರೇಮವನ್ನು ಮೈಗೂಡಿಸಿಕೊಂಡು ಮರಗಿಡಗಳನ್ನು ನೆಟ್ಟು ಮಕ್ಕಳಂತೆ ಪೋಷಣೆ ಮಾಡಬೇಕು. ಹಸಿರಿದ್ದರೆ ಉಸಿರು, ಶುದ್ಧವಾದ ಗಾಳಿ, ನೀರು ಮತ್ತು ಆಹಾರದಿಂದ ಸಮೃದ್ಧ ಆರೋಗ್ಯ ಎಂಬ ಸತ್ಯ ಅರಿಯಬೇಕು ಎಂದು ನಾಗರಾಜು ಮನವಿ ಮಾಡಿದರು.
ಹೇಳಿ, ಇಡೀ ಪ್ರಪಂಚಕ್ಕೆ ಹೋಲಿಸ್ಕೊಂಡ್ರೆ ನಮ್ಮಲ್ಲಿರೋ ಇಂಧನಗಳ ಮೂಲ ಕೇವಲ ಒಂದು ಪರ್ಸೆಂಟ್.
ಕಲ್ಲಿದ್ದಲು ಇರ್ಬೋದು, ನ್ಯಾಚುರಲ್ ಗ್ಯಾಸ್ ಇರ್ಬೋದು, ಆಯಿಲ್ ಆಯಿಲ್ ನಿಮ್ಗೆ ಸಿಗೋದು ಕಮ್ಮಿನೇ ನಮ್ಮಲ್ಲಿ. ಹಾಗಾಗಿ ಕೇವಲ ಒಂದು ಪರ್ಸೆಂಟ್ ಮಾತ್ರ ಇದೆ. ಆದ್ರೆ ಇಡೀ ಪ್ರಪಂಚದಲ್ಲಿ ಹದಿನಾರು ಪರ್ಸೆಂಟ್ ನಾವಿದ್ದೀವಿ. Sixteen percent of population from India ನಮ್ಮ ಕಾಂಟ್ರಿಬ್ಯೂಷನ್. ಹದಿನಾರು ಪರ್ಸೆಂಟ್ ಜನಸಂಖ್ಯೆ ನಾವಿದ್ದೀವಿ. ನಾವಿಟ್ಕೊಂಡಿರೋದು ಬರೀ ಒನ್ ಪರ್ಸೆಂಟ್ ಇಂಧನ. ಗೊತ್ತಾಗ್ತಿದ್ಯಾ? ಇದು ಇನ್ನು ಕೇವಲ ನಲವತ್ತು ನಲವತ್ತೈದು ವರ್ಷಗಳಲ್ಲಿ ಮುಗಿದೋಗುತ್ತೆ. ನಮ್ಮ ಹತ್ರ ಕಲ್ಲಿದ್ದಲು ಸಾಕಷ್ಟಿದೆ. ಆದ್ರೆ ನಮ್ಮ ಇಂಡಿಯಾದಲ್ಲಿ ಸಿಗುವಂತ ಕಲ್ಲಿದ್ದಲು ಎಷ್ಟು ಧೂಳನ್ನ ಮತ್ತೆ ಹೊಗೆನ ಅದು ಹೊರ ಸೂಸುತ್ತೆ ಅಂತಂದ್ರೆ ಅದು ಕಾರ್ಬನ್ ಕಂಟೆಂಟ್ ಜಾಸ್ತಿ ಆಗುತ್ತೆ. ಅದರಲ್ಲಿ ಧೂಳು ಮತ್ತೆ ಕಾರ್ಬನ್ ಕಂಟೆಂಟ್ ಜಾಸ್ತಿ ಬರೋದ್ರಿಂದ, ಹೊಗೆ ಜಾಸ್ತಿ ಬರೋದ್ರಿಂದ ಅದನ್ನ ಒಳ್ಳೆ ಕ್ವಾಲಿಟಿ ಚಾರ್ಕೋಲ್ ಅಂತ ಹೇಳೋದಿಲ್ಲ. ಹಾಗಾಗಿ ಕಲ್ಲಿದ್ದಲನ್ನು ಕೂಡ ನಾವು ಹೊರಗಡೆಯಿಂದಲೇ ತರಿಸ್ಕೋತೀವಿ. ಕಲ್ಲಿದ್ದಲನ್ನ ಹೊರಗಡೆಯಿಂದ ತರಿಸ್ಕೊಂಡು ಆದಷ್ಟು ಪೊಲ್ಯೂಷನ್ ಫ್ರೀ ಮಾಡ್ಕೊಂಡಿದ್ದೀವಿ. ಹಾಗಾಗಿ ಮತ್ತೆ ನಮ್ಮಲ್ಲಿ ಬೇಡಿಕೆ ಮತ್ತೆ ಪೂರೈಕೆ, ಡಿಮ್ಯಾಂಡ್ ಅಂಡ್ ಸಪ್ಲೈ ಎರಡು ಕೂಡ ಹ್ಯೂಜ್ ಡಿಫರೆನ್ಸ್ ಇದೆ. ಒಂಥರ ಫಾಸ್ಟ್ ಫುಡ್ ತರ. ನೀವು ಯಾವುದೇ ಫಾಸ್ಟ್ ಫುಡ್ ಹೋಟೆಲ್ಗೆ ಹೋಗಿ, ಆ ಕೆಲವೊಂದು ಹೋಟೆಲ್ಗಳಲ್ಲಿ ಅಲ್ಲಿ ದೋಸೆ ಹಾಕ್ತಾ ಇರ್ತಾನೆ, ಆಗ್ಲೇ ಖಾಲಿ ಆಗ್ತಾ ಇರುತ್ತೆ. ಹಾಗೆ ನೀವು ಇದನ್ನ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ, ಎನರ್ಜಿ ಕನ್ಸರ್ವೇಷನ್ ಆಕ್ಟ್ ಅಲ್ಲಿ ಇದನ್ನ ಮಾಡಬೇಡಿ ಅಂತ ಹೇಳಲ್ಲ. ಆದರೆ ನಮ್ಮ ಕಾರ್ಯಕ್ರಮ ಮುಗಿದ ನಂತರ ನಾವೆಲ್ಲ ಹೊರಗೆ ಹೋಗ್ತೀವಿ. ಹೊರಗೆ ಹೋದ ನಂತರನೂ ಕೂಡ ನೀವಿಲ್ಲಿ ವಿದ್ಯುತ್ ದೀಪಗಳನ್ನ ಆನ್ ಮಾಡಿಕೊಂಡು ಫ್ಯಾನ್ಗಳು ರನ್ ಆಗ್ತಾ ಇದೆ ಅಂತಂದ್ರೆ ಅದು ದುರ್ಬಳಕೆ ಆಗುತ್ತೆ, ಅದು ವೇಸ್ಟ್ ಆಗುತ್ತೆ. ಅದನ್ನ ಮಾಡಬೇಡಿ. ಅದನ್ನ ರ್ಯಾಷನಲ್ ಯೂಸ್ ಅಂತ ಹೇಳ್ತೀವಿ. ವಿವೇಕದಿಂದ ನಾವು ಶಕ್ತಿನ ಬಳಸಬೇಕು ಅನ್ನೋದು ಅದರ ಉದ್ದೇಶ. ಯಾತಕ್ಕೆ ಅಂತಂದ್ರೆ ಇವತ್ತು ವಿದ್ಯುತ್ತನ್ನ ನಾವು ಉತ್ಪಾದನೆ ಮಾಡ್ತಾ ಇರೋದು ಬಹುಪಾಲು ಎಂಬತ್ತು ಪರ್ಸೆಂಟ್ ಇಂಧನ ನಾವು ಯಾವ್ದನ್ನ ಬಳಸ್ತಾ ಇದ್ದೀವಿ? ಫಾಸಿಲ್ ಫ್ಯೂಯಲ್ ನ ಬಳಸ್ತಾ ಇದೀವಿ. ಫಾಸಿಲ್ ಫ್ಯೂಯಲ್ ಅಂತಂದ್ರೆ ಭೂಮಿ ಒಳಗಡೆ ಸಿಗ್ತಾ ಇರುವಂತ ಇಂಧನ, ಕಲ್ಲಿದ್ದಲು ಇರ್ಬೋದು, ನ್ಯಾಚುರಲ್ ಗ್ಯಾಸ್ ಇರ್ಬೋದು, ಅಥವಾ ಆಯಿಲ್ ಇರ್ಬೋದು. ಇವತ್ತು ಡೀಸೆಲ್ ಜನರೇಟಿಂಗ್ ಸ್ಟೇಷನ್ಸ್ ಗಳಲ್ಲಿ ತುಂಬಾ ಡೀಸೆಲ್ ಅನ್ನು ನಾವು ಬರ್ನ್ ಮಾಡ್ತಾ ಇದೀವಿ, ಕಲ್ಲಿದ್ದಲನ್ನ ಬರ್ನ್ ಮಾಡ್ತಾ ಇದೀವಿ, ಹಾಗೆ ನ್ಯಾಚುರಲ್ ಗ್ಯಾಸಸ್ ಅನ್ನ ಯೂಸ್ ಮಾಡ್ತಾ ಇದೀವಿ. ಇದರಿಂದೆಲ್ಲ ಏನಾಗ್ತಾ ಇದೆ, ನಮ್ಗೆ ಮಾಲಿನ್ಯ ಜಾಸ್ತಿ ಆಗ್ತಾ ಇದೆ. ಕಲ್ಲಿದ್ದನ್ನ ಬರ್ನ್ ಮಾಡೋದ್ರಿಂದ ಕಾರ್ಬನ್ ಪರ್ಸೆಂಟೇಜು ನಮ್ಮ ವಾತಾವರಣದಲ್ಲಿ ಜಾಸ್ತಿ ಆಗ್ತಾ ಇದೆ, ಗ್ಲೋಬಲ್ ವಾರ್ಮಿಂಗ್ ಆಗ್ತಾ ಇದೆ. ಅದನ್ನೆಲ್ಲ ಇವತ್ತು ದಿವಸ ನಾವು ಅನುಭವಿಸ್ತಾ ಇದೀವಿ ಅಲ್ವಾ? ಇವತ್ತು ಟೆಂಪರೇಚರ್ ಜಾಸ್ತಿ ಆಗ್ತಾ ಇದೆ, ಮೂವತ್ತೆಂಟು ನಲವತ್ತು ಡಿಗ್ರಿ ಟೆಂಪರೇಚರ್ ನಾವು ಹಿಂದೆಂದೂ ಕೇಳಿಲ್ಲ. ಮೈಸೂರು, ಮಂಡ್ಯ ಇಂಥ ನಗರಗಳಲ್ಲಿ ಇಷ್ಟೊಂದು ಟೆಂಪರೇಚರ್ ಇರುವಂತ ದಿನಗಳಿಲ್ಲ.
ಇತಿಹಾಸ ಸೃಷ್ಟಿ ಆಗ್ತಾ ಇದೆ. ಮೂವತ್ತೆಂಟು, ಮೂವತ್ತೊಂಬತ್ತು, ನಲವತ್ತು ಹೀಗೆ ಹೋಗ್ತಾ ಇದೆ. ರಾಯಚೂರು, ಬಳ್ಳಾರಿ ಆ ಕಡೆ ಎಲ್ಲ ತುಂಬಾ ತಾಪಮಾನ ಜಾಸ್ತಿ ಅಂತ ನಾವು ಕೇಳ್ತಾ ಇದ್ವಿ. ಆ ತಾಪಮಾನ ಇವತ್ತು ನಾವು ಅನುಭವಿಸ್ತಾ ಇದೀವಿ. ನಮ್ಮ ಮುಂದಿನ ಪೀಳಿಗೆ ಏನ್ ಮಾಡ್ಬೇಕಾಗಿದ್ರೆ ಅಲ್ವಾ? ಹಾಗಾಗಿ ನಮ್ಮ ಮುಂದಿನ ಪೀಳಿಗೆಗೋಸ್ಕರ ನಾವು ಈ ಮಾಲಿನ್ಯ ಮಾಲಿನ್ಯದ ಪ್ರಮಾಣವನ್ನ ಕಡಿಮೆ ಮಾಡೋದಕ್ಕೋಸ್ಕರ.
ಕಾರ್ಯಕ್ರಮದಲ್ಲಿ ವಿದ್ಯುತ್ ವಿಭಾಗಾಧಿಕಾರಿ ಎಎಸ್ ಹೇಮಲತಾ, ಯಾಂತ್ರಿಕ ವಿಭಾಗಾಧಿಕಾರಿ ಎಂಎನ್ ಲೋಕೇಶ್, ದೂರಸಂಪರ್ಕ ವಿಭಾಗಾಧಿಕಾರಿ ಮಂಜಪ್ಪಗೌಡ, ಕಾಮಗಾರಿ ವಿಭಾಗದ ಎಸ್ ನಾಗೇಶ್, ಗಣಕಯಂತ್ರ ವಿಭಾಗದ ಆಶಾಲತಾ, ವಿಜ್ಞಾನ ವಿಭಾಗದ ಚಂದ್ರಮೌಳೇಶ್ವರ, ಕಚೇರಿ ಅಧೀಕ್ಷಕಿ ಸುರೇಖಾ, ಕಾರ್ಯಕ್ರಮ ಸಂಯೋಜಕರಾದ ಮಹಾಲಿಂಗೇಗೌಡ, ಸಿ ದರ್ಶನ್, ಅಸ್ಮತ್, ಶಶಿಕಲಾ, ಚಾಂದನಿ, ನಂದಿನಿ ಸೇರಿದಂತೆ ವಿದ್ಯಾರ್ಥಿಗಳು, ವಿವಿಧ ಕಂಪನಿಗಳ ಪ್ರತಿನಿಧಿಗಳು ಭಾಗವಹಿಸಿದ್ದರು.